ಏನಾಗ್ತಾ ಇದೆ, ಏನಾಗಿದೆ, ಏನಾಗಬೇಕಾಗಿದೆ, ಏನೂ ಗೊತ್ತಾಗ್ತಾ ಇಲ್ಲ. ಎಲ್ಲಿ ನೋಡಿದ್ರು soujanya soujanya soujanya. ಯಾರೀಕೆ? ಏನಾಗಿತ್ತು soujanya ಗೆ? ಇದ್ರ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ. ಎಲ್ಲಿ ನೋಡಿದ್ರು ನ್ಯೂಸ್ ಓಡಾಡ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲದ್ರಲ್ಲೂ ಓಡಾಡ್ತಿದೆ. ಆದರೆ ಆಕೆಗೆ ನ್ಯಾಯ ಸಿಕ್ಕಿದೆಯಾ? ಈ ಥರ ಆದರೆ ಬೇರೆ ಹೆಣ್ಮಕ್ಳ ಪರಿಸ್ಥಿತಿ ಹೆಂಗೆ? ಈ ಥರ ನಡೆದೋಗಿರೋ ಕತೆಗಳನ್ನ ಮತ್ತೆ ರಿಪೀಟ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನು ಅರ್ಥ ಆಗ್ತಾ ಇಲ್ಲ. ಏನಾಗಿದೆ? ನ್ಯಾಯ ಸಿಗುತ್ತಾ soujanya ಗೆ? ಎಲ್ಲನೂ ಪಾಪ ಕಳ್ಕೊಳಕಂತ darmasthala ಕ್ಕೆ ಹೋದ್ರೆ ಅಲ್ಲಿ ಪಾಪನೇ ಆಗೋಗಿದೆ. ಅದನ್ನ ಯಾರು ತನಿಖೆ ಮಾಡ್ತಾ ಇಲ್ಲ. ಯಾಕೆ? ಏನಾಗಿದೆ? soujanya ಕ್ಕೆ ನ್ಯಾಯ ಕೊಡ್ತಾರಾ ಪೊಲೀಸರು, ಇಲ್ವಾ? ಅಥವಾ ಮುಚ್ಚಾಕ್ಬಿಡ್ತಾರ? ಅವ್ರ ತಂದೆ ತಾಯಿ ನೋವು ಏನಂತ ಗೊತ್ತಾ ಅವ್ರಿಗೆ? ಅವ್ರು ದಿನಾನು ಕಣ್ಣೀರು ಹಾಕ್ತಾರೆ. ಒಂದು ಮಗಳು ಕಳ್ಕೊಂಡು ಕಣ್ಣೀರು ಹೆಂಗಿರುತ್ತೆ ಮನಸ್ಸಲ್ಲಿ, ಅದನ್ನು ನೋಡಿದಾರ ಯಾವತ್ತಾದರೂ? ದುಡ್ಡಿಗಾಗಿ ಓಡಾಡ್ಬಾರ್ದು ಯಾವತ್ತು. ಮನುಷ್ಯತ್ವ ಸ್ವಲ್ಪ ನ್ಯಾಯ ಕೊಡಿಸ್ಬೇಕು.
ಸ್ಟಾರ್ಟ್.
ಎಲ್ಲ ಹೆಣ್ಮಕ್ಳ ಪರಿಸ್ಥಿತಿ ಏನಾಗುತ್ತೆ ಅಂದರೆ, ಲಾಸ್ಟಲ್ಲಿ ಎಲ್ಲರೂ ನೇಣಾಕೊಂಡು ಸಾಯ್ಬೇಕು ಅಷ್ಟೇ. ಹಿಂಗೆ ಇಷ್ಟೇ, ಏನು ಮಾಡೋಕ್ಕಾಗ್ತಾ ಇಲ್ಲ. ಬರೀ ಇಷ್ಟೇ ಇಷ್ಟೇ ಇಷ್ಟೇ.